ಸಂಕೇಶ್ವರ್ ಪೊಲೀಸ್ ಠಾಣೆ ವತಿಯಿಂದ ಹೆಲ್ಮೆಟ್ ಧರಿಸುವ ಸಲುವಾಗಿ ಜನಜಾಗೃತಿಯ ಸಲುವಾಗಿ ಇಂದು ಸಂಕೇಶ್ವರ ನಗರದಲ್ಲಿ ಸಿಪಿಐ ಸಾಹೇಬರಾದ ಶ್ರೀ ಶಿವಶರಣ್ ಎಂ ಔಜಿ ಇವರ ಮಾರ್ಗದರ್ಶನದಲ್ಲಿ ಹಾಗೂ ಇವರ ನೇತೃತ್ವದಲ್ಲಿ ಬೈಕ್ ರ್ಯಾಲಿ ಮೂಲಕ ಹೆಲ್ಮೆಟ್ ಧರಿಸಿರಿ ಎಂಬ ಸಂದೇಶ ಸಾರುತ್ತಾ ಹಾಗೂ ಹೆಲ್ಮೆಟ್ ಧರಿಸಿರಿ, ಜೀವ ಉಳಿಸಿ ಎಂಬ ಘೋಷಣೆಗಳನ್ನು ಹೇಳುತ್ತಾ ನಗರದ ಪೊಲೀಸ್ ಠಾಣೆ ವತಿಯಿಂದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ವೃತ್ತ, ಛತ್ರಪತಿ ಶಿವಾಜಿ ಮಹಾರಾಜರ ಚೌಕ, ವೀರರಾಣಿ ಕಿತ್ತೂರು ಚೆನ್ನಮ್ಮ ವೃತ್ತ, ಮಡ್ಡಿ ಓಣಿ, ಸುಭಾಷ್ ರಸ್ತೆ, ಆಜಾದ್ ರಸ್ತೆ, ನೆಹರು ರಸ್ತೆ, ಗಾಂಧಿ ಚೌಕ್, ಹಳೆ ಪಿಬಿ ರಸ್ತೆ, ಹೀಗೆ ನಗರದ ಪ್ರಮುಖ ಮಾರ್ಗವಾಗಿ ಬೈಕ್ ರ್ಯಾಲಿ ಹಮ್ಮಿಕೊಳ್ಳಲಾಗಿತ್ತು. ಹೆಲ್ಮೆಟ್ ಧರಿಸುವ ಜಾಗೃತಿಯ ಸಲುವಾಗಿ ಈ ಒಂದು ರ್ಯಾಲಿಯನ್ನು ಹಮ್ಮಿಕೊಳ್ಳಲಾಗಿತ್ತು. ಪೊಲೀಸ್ ಠಾಣೆ ಎಲ್ಲ ಪೊಲೀಸ್ ಸಿಬ್ಬಂದಿಯವರು, ಸಾರ್ವಜನಿಕರು ಬೈಕ್ ರ್ಯಾಲಿಯಲ್ಲಿ ಅನೇಕರು ಪಾಲ್ಗೊಂಡಿದ್ದರು. TEJ PRABHU NEWS, Sankeshwar.